ವೀಕ್ಷಕರೇ ನಮಸ್ತೆ, ದೃಷ್ಟಿಕೋನ್ ನ್ಯೂಸ್ಗೆ ಸ್ವಾಗತ. ಇವತ್ತು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಹಾಸನ ಜಿಲ್ಲೆಯಲ್ಲಿದ್ದೀವಿ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಗ್ರಾಮದಲ್ಲಿ ಶ್ರೀಧರ್ ಮೂರ್ತಿ ಅವರ ಮನೇಲಿದ್ದೀವಿ. ಟಿ ಎಸ್ ಶ್ರೀಧರ್ ಮೂರ್ತಿ ಅವರ ಮನೇಲಿ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾವು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆಯಲ್ಲಿ ವಾಸವಾಗಿದ್ದೇವೆ. ಶ್ರೀಧರ್ ಮೂರ್ತಿ ಅವರ ಕುಟುಂಬದಲ್ಲಿ ಬೊಂಬೆ ಪ್ರದರ್ಶನ. ವೀಕ್ಷಕರೇ, ನೀವೀಗ ನೋಡ್ತಾ ಇದ್ದೀರಾ ಬೊಂಬೆ ಪ್ರದರ್ಶನ, ಬೊಂಬೆ ಮನೆಗೆ ಆಗಮಿಸಿದ್ದೀರಾ. ನಾವಿಲ್ಲಿ ಈ ಬಾರಿ ಶ್ರೀಕೃಷ್ಣನ ಒಂದು ವಿಚಾರಧಾರೆಯನ್ನ ಪ್ರಸ್ತುತಪಡಿಸಿದ್ದೇವೆ. ಶ್ರೀಕೃಷ್ಣ ಹುಟ್ಟಿದಾಗಿನಿಂದ ಅವನ ಒಂದು ಕೆಲವಾರು ಸನ್ನಿವೇಶಗಳನ್ನ ನಾವಿಲ್ಲಿ ಪ್ರಸ್ತುತಪಡಿಸಿದ್ದೇವೆ. ಹಾಗೆ ವಿಶೇಷವಾಗಿ ನಮ್ಮ ಹೊಳೆನರಸೀಪುರದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅವರ ಒಂದು ದಿವ್ಯ ದರ್ಶನವನ್ನ ನಾವೀಗ ಮಾಡಿಸಿದ್ದೇವೆ. ಇದರೊಟ್ಟಿಗೆ ಪಟ್ಟದ ಬೊಂಬೆ, ಕಾಡು ಮನೆ, ಹಾಗೆ ಆ ಆಂಡಾಳ್ ದೇವಿ ಅಲಂಕಾರ, ಹಾಗೆ ಆ ಅಲ್ಲಿ ಬಂದು ಲಕ್ಷ್ಮೀ, ಸರಸ್ವತಿ, ಗಣಪತಿ, ಹಾಗೆ ಪೂರ್ವ ಕಾಲದಲ್ಲಿ ಬಳಸ್ತಿದ್ದಂತಹ ಪಾತ್ರೆಗಳು, ಈ ನಡುವೆ ನಾವು ಯಾವ ರೀತಿ ಬಳಸ್ತಾ ಇದೀವಿ, ಈ ಎಲ್ಲ ಸನ್ನಿವೇಶಗಳನ್ನ ನಮ್ಮ ಮನೆಯಲ್ಲಿ ದಸರಾ ಬೊಂಬೆ ಉತ್ಸವವಾಗಿ ಮಾಡ್ತಾ ಇದ್ದೇವೆ ಸರ್. ಸುಮಾರು ಒಂಬತ್ತು ದಿನ ಬೊಂಬೆ ಪ್ರದರ್ಶನ ಏರ್ಪಡಿಸಿರ್ತೇವೆ.
ಎಷ್ಟು ವರ್ಷದಿಂದ ಮಾಡಿದಿರಿ ಸರ್?
ಸುಮಾರು ಐವತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್.
ಐವತ್ತು ವರ್ಷದಿಂದ ಮಾಡ್ಕೊಂಡು ಸರ್.
ನಮ್ಮ ತಂದೆ ಕಾಲದಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೇವೆ.
ಬೇರೆಯವರು ಬರ್ಬೋದಾ ಪ್ರದರ್ಶನಕ್ಕೆ?
ಯಾರು ಬೇಕಾದ್ರೂ ಕೂಡ ಬಂದು ಬೊಂಬೆ ಪ್ರದರ್ಶನ ಮಾಡ್ಬೋದು. ಭಾನುವಾರದ ತನಕ ಅಂದ್ರೆ ಸುಮಾರು ಹನ್ನೆರಡನೇ ತಾರೀಕಿನವರೆಗೂ ಕೂಡ ಬೊಂಬೆ ಪ್ರದರ್ಶನ ಇರ್ತದೆ.
ಹ್ಮ್ ಹ್ಮ್
ಆ ಎಲ್ರೂ ಬನ್ನಿ, ನೋಡಿ, ಆನಂದಿಸಿ, ನಮ್ಮ ಕಲೆಯನ್ನ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊತೀವಿ ಸರ್.
ವೀಕ್ಷಕರೇ, ಇವ್ರ ಫೋನ್ ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ಮತ್ತೆ ಇದ್ರ ಲೊಕೇಶನ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ. ನಮ್ಮ ಮುಂದಿನ ಪೀಳಿಗೆ ಇದೇ ತರ ಒಂದು ಕಲ್ಚರ್ ಬರಬೇಕು ಅಂತ ಹೇಳಿದ್ರೆ ದಯವಿಟ್ಟು ಎಲ್ಲರೂ ಬಂದು ವೀಕ್ಷಣೆ ಮಾಡ್ಕೊಂಡು ಹೋಗಿ ಅಂತ ನಾನು ವಿನಂತಿಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ಕೂಡ ನಮಸ್ಕಾರ, ಧನ್ಯವಾದಗಳು.